ಅಶೋಕ ವೃತ್ತದಲ್ಲಿ KSRTC ಮತ್ತೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಬಂದ ನಂತರ ತಮ್ಮ ಸ್ಥಳಗಳಿಗೆ ಹೋಗ್ಲಿಕ್ಕೆ ಈ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಪಕ್ಕ ಒಂದು ಪ್ರೀಪೇಡ್ ಕೌಂಟರ್ ಅನ್ನ ಓಪನ್ ಮಾಡಿದ್ವಿ. ಅಲ್ಲಿ ತಾವು ಟಿಕೆಟ್ ಅನ್ನ ಪಡೆದು ಪ್ರಯಾಣ ಮಾಡಬೇಕು. ಏನ್ ಮೀಟರ್ ದರ ಇದೆ ಆಟೋದವರು, ಅದೇ ಪ್ರೀಪೇಡ್ ದರ ಇರ್ತದೆ. ಅದನ್ನು ತಾವು ಸದ್ಬಳಕೆ ಮಾಡ್ಕೋಬೇಕು. ಎಲ್ಲ ಆಟೋ ಚಾಲಕರ ಸಹಕಾರದಿಂದ ಇವತ್ತು ನಾವು ಪ್ರೀಪೇಡ್ ಕೌಂಟರ್ ಅನ್ನ ಶಿವಮೊಗ್ಗ ನಗರದ KSRTC ಮತ್ತೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ DC ಮತ್ತೆ SP ಸಾಹೇಬರು ಬಂದು ಇದನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಲಿದ್ದಾರೆ. ಇವತ್ತು ಗಣರಾಜ್ಯೋತ್ಸವದ ಶುಭ ದಿನದಂದು ಶಿವಮೊಗ್ಗ ನಗರದ ಕೇಂದ್ರ ಸ್ಥಾನ KSRTC ಮತ್ತೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಈ ಅಶೋಕ ವೃತ್ತದಲ್ಲಿ ನಾವು ಎರಡು ಕಡೆ ಪ್ರೀಪೇಡ್ ಆಟೋ ಕೌಂಟರ್ ಅನ್ನ ಸ್ಟಾರ್ಟ್ ಮಾಡಿದ್ದೀವಿ. ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಚೈತನ್ಯ ಡೆವಲಪ್ಮೆಂಟ್ NGO ಇವರ ವತಿಯಿಂದ ಸಂಚಾರಿ ಪೊಲೀಸರು ಈ ಒಂದು ಎರಡು ಕಡೆ ಪ್ರೀಪೇಡ್ ಟಿಕೆಟ್ ಕೌಂಟರ್ ಅನ್ನ ಪ್ರಾರಂಭ ಮಾಡಿದ್ದೀವಿ. ಎರಡು ಕಡೆ ಇರ್ತಕ್ಕಂಥ ಆಟೋ ಚಾಲಕರು ಇದಕ್ಕೆ ತುಂಬಾ ಸಹಕಾರವನ್ನ ಕೊಟ್ಟಿದ್ದಾರೆ. ಈ KSRTC ಮುಂದೆ ಇನ್ಮೇಲಿಂದ ಈ ಪ್ರೀಪೇಡ್ ಕೌಂಟರ್ ಅಲ್ಲೇ ಆಟೋ ಟಿಕೆಟ್ ತಗೊಂಡು ಪ್ರಯಾಣ ಮಾಡಬೇಕಾಗ್ತದೆ. ಸುತ್ತಮುತ್ತ 100 ಮೀಟರ್ ಸುತ್ತಮುತ್ತ ಬೇರೆ ಆಟೋಗಳ ಒಂದು ನಿಲ್ದಾಣವನ್ನು ನಿಷೇಧಿಸಿದೆ. ಯಾರು ಕೂಡ ನೋ ಪಾರ್ಕಿಂಗ್ ಏರಿಯಾದಲ್ಲಿ ಆಟೋಗಳನ್ನ ಪಾರ್ಕ್ ಮಾಡಬಾರ್ದು. ಪ್ರೀಪೇಡ್ ಕೌಂಟರ್ ಅಲ್ಲೇ ಆಟೋಗಳು ನಿಂತಿರ್ತವೆ. ಸಾರ್ವಜನಿಕರು ಈ ಪ್ರೀಪೇಡ್ ಕೌಂಟರ್ ಹತ್ರ ಬಂದ್ರೆ ತಾವು ಯಾವ ಸ್ಥಳಗಳಿಗೆ, ಶಿವಮೊಗ್ಗ ನಗರದ ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ಬೇಕು, ಇಲ್ಲಿ ಟಿಕೆಟ್ ಅನ್ನ ಪಡೆದು ಆ ನಿಗದಿತ ದರದಲ್ಲಿ ತಮಗೆ ಆಟೋ ಸೌಲಭ್ಯ ಸಿಗ್ತದೆ.
ಸ್ಕ್ಯಾನರ್ ಒಂದು ವ್ಯವಸ್ಥೆ ಸರ್, ಬೇಜವಾಬ್ದಾರಿ ಮಾಡ್ಕೊಂತ ಸ್ಕ್ಯಾನರ್ ಇಟ್ಕೊಳ್ಳೋದು.
वही चार्ज ओनर है, सबका ओनर है, माँ सबका ओनर है।
तुम्हारा भी ಓನರ್.
ಏ, ನಿಮ್ಮ ಆಟೋದ ಹತ್ರ ಇರೋ.
ಇವತ್ತು ಗಣರಾಜ್ಯೋತ್ಸವದ ಶುಭ ದಿನದಂದು ಶಿವಮೊಗ್ಗ ನಗರದ ಕೇಂದ್ರ ಸ್ಥಾನ ಕೆಎಸ್ಆರ್ಟಿಸಿ ಮತ್ತೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಈ ಅಶೋಕ ವೃತ್ತದಲ್ಲಿ ನಾವು ಎರಡು ಕಡೆ ಪ್ರೀಪೇಡ್ ಆಟೋ ಕೌಂಟರ್ ಅನ್ನ ಸ್ಟಾರ್ಟ್ ಮಾಡಿದ್ದೀವಿ. ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಚೈತನ್ಯ ಡೆವಲಪ್ಮೆಂಟ್ ಎನ್ಜಿಒ ಇವರ ವತಿಯಿಂದ ಸಂಚಾರಿ ಪೊಲೀಸರು ಈ ಒಂದು ಎರಡು ಕಡೆ ಪ್ರೀಪೇಡ್ ಟಿಕೆಟ್ ಕೌಂಟರ್ ಅನ್ನ ಪ್ರಾರಂಭ ಮಾಡಿದ್ದೀವಿ. ಎರಡು ಕಡೆ ಇರ್ತಕ್ಕಂಥ ಆಟೋ.